ಎಲ್ಲರಿಗೂ ನಮಸ್ಕಾರ. ಇಂದಿರಾತನಯ ಅವರ ಮಂತ್ರಶಕ್ತಿ ಕಥೆಯನ್ನು ಮತ್ತೆ ಮುಂದುವರಿಸೋಣ. ಈ ಭದ್ರಯ್ಯ ಏನು ಮಾಡ್ತಾನೆ, ತನ್ನ ತಾಯಿಯನ್ನೇ ಕೊಂದುಬಿಟ್ಟು ಆ ಹೆಣಕ್ಕೆ ತೃಪ್ತಪಡಿಸಿ ಅದನ್ನು ವಶಪಡಿಸ್ಕೊಳ್ಳೋದು ಅಂತ ಅಂದ್ಕೊಂಡಿರ್ತಾನೆ. ಆದರೆ ಅದರಲ್ಲಿ ಅವನು ವಿಫಲ ಆಗ್ತಾನೆ. ಆನಂತರ ಬೇಜಾರಿನಿಂದ ಒಂದು ಹೋಟೆಲ್ ಹತ್ರ ಬಂದಾಗ ಅಲ್ಲಿ ಪಾಪಾಚಾರಿ ಅನ್ನೋ ಒಬ್ಬ ವ್ಯಕ್ತಿಯ ಸ್ನೇಹ ಆಗತ್ತೆ ಅವನಿಗೆ. ಅವನು ಕೂಡ ಇವನ ಹಾಗೇನೆ ಶಕ್ತಿ ವಿದ್ಯೆ, ಮೋಡಿ ವಿದ್ಯೆಯನ್ನು ಕಲ್ತವನು. ಸರಿ, ಅವನ ಜೊತೆಗೆ ಇವನು ಮಾತಾಡ್ತಾ ಮಾತಾಡ್ತಾ, ನೀವು ಏನು ಕಲ್ತಿರೋದು, ನಾನು ಕೂಡ ಶಾಕಿನಿ ಮತ್ತು ಚಂಡಿನ ಯಾವುದಾದ್ರೂ ಒಂದು ವಶಪಡಿಸ್ಕೊಂಡು ಇರೋದು ಅಂತ ಅಂದ್ಕೊಂಡ್ರೆ ಯಾವುದೂ ಆಗಲಿಲ್ಲ, ನೀವು ಯಾವ್ದು ಮಾಡಿದ್ದೀರಾ ಅಂತ ಹೇಳಿದಾಗ, ಅವೆಲ್ಲಕ್ಕಿಂತ ದೊಡ್ಡದು ನಾರಾಯಣ ಚಕ್ರ ಮಾಡಿದ್ದೆ ಅಂತ ಹೇಳಿಬಿಟ್ಟು ಆತ ಹೇಳ್ತಾನೆ. ಹಾಗಾದರೆ ಅದು ಎಲ್ಲಕ್ಕಿಂತ ದೊಡ್ಡ ವಿದ್ಯೆನಾ ಅಂತ ಭದ್ರಯ್ಯ ಕುತೂಹಲದಿಂದ ಕೇಳ್ತಾನೆ. ಅಲ್ಲ, ಎಲ್ಲಕ್ಕಿಂತ ದೊಡ್ಡ ವಿದ್ಯೆ ಅಂದರೆ ಶ್ರೀಚಕ್ರ, ಅದನ್ನು ಸಾಧನೆ ಮಾಡಬೇಕು ಅಂತ ಪ್ರಯತ್ನ ಮಾಡಿದೆ. ಆದರೆ ಸಾಧನೆ ಮಾಡಬೇಕಾದ್ರೆ ಕಾಯಿಲೆ ಬಂತು, ಅದನ್ನು ಅಷ್ಟಕ್ಕೆ ಬಿಟ್ಟೆ. ಆಮೇಲೆ ಮಹಾನಾರಾಯಣ ಚಕ್ರನ ಸಾಧನೆ ಮಾಡಿದೆ, 15 ವರ್ಷ ರಾಜನ ಹಾಗೆ ದರ್ಬಾರ್ ಮಾಡಿಕೊಂಡಿದ್ದೆ ಅಂತ ಆ ಪಾಪಾಚಾರ್ಯ ಹೇಳ್ತಾನೆ. ಆಮೇಲೆ ಏನಾಯಿತು ಅಂತ ಭದ್ರಯ್ಯ ಕೇಳಿದಾಗ, ಆಮೇಲೆ ನನ್ನ ಪದವಿನ ನಾನೇ ಹಾಳು ಮಾಡ್ಕೊಂಬಿಟ್ಟೆ. ನನ್ನಲ್ಲಿ ತುಂಬ ನಂಬಿಕೆ ಇಟ್ಟಿದ್ದ ಒಬ್ಬ ಶಿಷ್ಯನಿಗೆ ಶ್ರೀಚಕ್ರ ಸಾಧನೆಯನ್ನು ಮಾಡಿಸ್ದೆ. ಅವನ ಅದೃಷ್ಟಕ್ಕೆ ಅದು ಸಿದ್ಧಿನೂ ಆಯಿತು. ಆದರೆ ಯಾವುದೋ ಒಂದು ಹೆಣ್ಣಿನ ವಿಚಾರಕ್ಕೆ ನನಗೂ ಅವನಿಗೂ ಜಗಳ ಆಯಿತು. ಕೊನೆಗೆ ನನ್ನ ಮೇಲೆ ಅವನು ಬಾಣ ಬಿಟ್ಟ. ಅಂದರೆ ನಾನು ಸಾಧಿಸಿದ ವಿದ್ಯೆಯನ್ನು ನಾಶ ಮಾಡ್ದ, ನನ್ನನ್ನು ಬೀದಿ ಬಿಕಾರಿ ಮಾಡಿಬಿಟ್ಟ ಅಂತ ಹೇಳಿಬಿಟ್ಟು ಆ ವ್ಯಕ್ತಿ ಹೇಳ್ತಾನೆ. ನೀವು ಅವನ್ನ ಮೊದಲಿಂದ ನಂಬಾರ್ದಾಗಿತ್ತಣ್ಣ ಅಂತ ಭದ್ರಯ್ಯ ಹೇಳ್ತಾನೆ. ಏನು ಮಾಡೋದು ಭದ್ರಯ್ಯ, ವಿನಾಶ ಕಾಲದಲ್ಲಿ ವಿಪರೀತ ಬುದ್ಧಿ ಮನುಷ್ಯನಿಗೆ ಅಂತಾರಲ್ಲ, ಹಾಗೆ ತಲೆಗೆ ತಗಲಿದ ಮೇಲೆ ಬುದ್ಧಿ ಬಂತು, ಆದರೆ ಈಗ ಬುದ್ಧಿ ಬಂದು ಏನು ಪ್ರಯೋಜನ ಅಂತ ಹೇಳ್ತಾನೆ. ತಿರ್ಗಾ ಮತ್ತೆ ನೀವು ಸಾಧನೆ ಮಾಡಲಿಲ್ವೇ ಅಂತ ನೀವು ಕೇಳಿದಾಗ, ಹಲ್ಲಿಲ್ದವರು ಕಡಲೆನ ಅಗದು ತಿನ್ನೋಕ್ಕಾಗುತ್ತೇನಪ್ಪ, ನೋಡು ನನ್ನ ಬಾಯಲ್ಲಿ ಒಂದನ್ನ ಹಲ್ಲಿದ್ಯಾ, ಹಲ್ಲಿಲ್ಲದೆ ಇರೋರು ಯಾವ ಸಾಧನೆ ಮಾಡಿದ್ರೂ ಸಿದ್ಧಿ ಆಗೋದಿಲ್ಲ ಭದ್ರಯ್ಯ ಅಂತ ಹೇಳ್ಬಿಟ್ಟು ಪಾಪಾಚಾರಿ ಹೇಳ್ತಾನೆ. ಅಯ್ಯೋ, ಎಂಥ ನಸೀಬಣ್ಣ ನಿಮ್ಮದು, ನಿಮ್ಮ ಕತೆ ಕೇಳಿ ನನ್ನ ಕಣ್ಣಲ್ಲಿ ನೀರು ಬರ್ತಿದೆ ಅಂತ ಭದ್ರಯ್ಯ ಹೇಳ್ತಾನೆ. ಅಂದರೆ ಈ ಹೊಸ ಗೆಳೆಯ ತನ್ನ ಬಗ್ಗೆ ಮರುಕ ತೋರ್ತಾ ಇರೋದನ್ನ ನೋಡಿ ಪಾಪಾಚಾರಿಗೂ ಕೂಡ ಸಂತೋಷ ಆಗತ್ತೆ. ಆದರೆ ಭದ್ರಯ್ಯ ಈ ಮಾತುಗಳನ್ನು ಹೃತ್ಪೂರ್ವಕವಾಗಿ ಏನೂ ಆಡಿರೋದಿಲ್ಲ. ಅವನ ಮನಸ್ಸಿನಲ್ಲಿ ಇದ್ದಿದ್ದು ಏನು ಅನ್ನೋದು ಪಾಪಾಚಾರಿಗೆ ಗೊತ್ತಾಗಲಿಲ್ಲ. ಸ್ವಲ್ಪ ಹೊತ್ತು ಅವರಿಬ್ಬರ ಮಧ್ಯೆ ಮೌನ ಆವರಿಸುತ್ತೆ. ಆನಂತರ ಭದ್ರಯ್ಯ ಹೇಳ್ತಾನೆ, ನಾನು ಕೂಡ ಈ ಶಕ್ತಿ ವಿದ್ಯೆಯನ್ನು ಸಾಧನೆ ಮಾಡಿದವನೇ ಕಣಣ್ಣ, ಸಾಕಿನಿ ವಶ ಮಾಡಿಕೊಂಡಿದ್ದೆ, ಒಂದು ಕಾಲದಲ್ಲಿ ಚೆನ್ನಾಗಿ ಮೆರೀತಿದ್ದೆ, ಇವಾಗ ನಾನು ನಿಮ್ಮಂಗೆ ಆಗ್ಬಿಟ್ಟಿದ್ದೀನಿ ಅಂತ ಹೇಳ್ತಾನೆ. ಪಾಪಾಚಾರಿಗೆ ಕುತೂಹಲ ಕೆರಳುತ್ತೆ. ಓ, ನೀನು ನನ್ನ ಕಸ್ಬವನೇನು ಅಂತ ಅಂದಾಗ, ಹೌದ್ರಣ್ಣ ಅಂತ ಭದ್ರಯ್ಯ ತಾನು ಶಾಕಿನಿಯನ್ನು ವಶ ಮಾಡಿಕೊಂಡ ಬಗ್ಗೆ, ಆ ಶಕ್ತಿಯನ್ನು ಸಭಾಪತಿಗಳು ನಾಶ ಮಾಡಿಸಿದ್ದು, ಇವನ್ನೆಲ್ಲವನ್ನು ಹೇಳ್ತಾನೆ. ಆದರೆ ತನ್ನ ದುರಾಸೆ ಮತ್ತು ದುರ್ಬುದ್ಧಿ ಇದಕ್ಕೆ ಕಾರಣ ಅನ್ನೋದನ್ನು ಮಾತ್ರ ಆತ ಹೇಳೋದಿಲ್ಲ. ಹಾಗಾದರೆ ನಿನಗೂ ಹಲ್ಲು ಮುರಿತಾ ಅಂತ ಕೇಳಿದಾಗ, ಏನು ಮಾಡೋದನ್ನು ಮುರಿಸ್ಕೊಳ್ಬೇಕಾಯ್ತು ಅಂತ ಭದ್ರಣ್ಣ ಹೇಳ್ತಾನೆ. ಆದರೂ ಕೂಡ ನನಗಿಂತ ನಿನ್ನ ಮೇಲು ಅಂತ ಹೇಳಿಬಿಟ್ಟು ಪಾಪಾಚಾರಿ ಹೇಳ್ತಾನೆ. ಈ ಮಾತನ್ನು ಕೇಳಿ ಭದ್ರಯ್ಯನಿಗೆ ಆಶ್ಚರ್ಯ ಆಗುತ್ತೆ. ಅದು ಹೆಂಗ್ರಣ್ಣ ಅಂತ ಕೇಳಿದಾಗ, ನಿನಗೆ ದವಡೆ ಹಲ್ಲಾದರೂ ಇದೆ, ಗಣಪತಿ ದೇವರು ಎಲ್ಲ ಹಲ್ಲನ್ನು ಉದುರಿಸಿದ್ರು ಕೂಡ ದವಡೆ ಹಲ್ಲಿಗೆ ಕೈ ಹಾಕೋದಿಲ್ಲ. ಬೇರೆ ಯಾವ ಶಕ್ತಿನಾದರೂ ಆಗಿದ್ದಿದ್ರೆ ನಿನ್ನ ಎಲ್ಲ ಹಲ್ಲು ಉದುರಿ ನಿನ್ನ ಮೂಲಕ್ಕೆ ಬೀಳ್ತಿದ್ದೆ. ಈಗ ಅಂದರೆ ಪುನಃ ನೀನು ಯಾವ ಸಾಧನೆಯನ್ನಾದರೂ ಮಾಡಬಹುದು, ಸಿದ್ಧಿಸ್ಕೋಬಹುದು ಅಂತ ಹೇಳ್ತಾನೆ. ಅವನ ಮಾತು ಭದ್ರಯ್ಯನಿಗೆ ನಿಜ ಅನಿಸುತ್ತೆ. ಗಣಪತಿ ಶಕ್ತಿಗಿಂತಲೂ ಕಡಿಮೆಯಾದ ತನ್ನ ಶಾಕಿನಿ ಶಕ್ತಿಯಿಂದಲೇ ತಾನೇ ಮುನಿತಾಯಪ್ಪನ ಹಲ್ಲು ಉದುರಿಸಿರ್ಲಿಲ್ವೇ ಅನ್ನೋದು ನೆನಪಾಗುತ್ತೆ. ಒಂದೆರಡು ಕ್ಷಣದ ಮೌನದ ನಂತರ ಭದ್ರಯ್ಯ ಹೇಳ್ತಾನೆ, ರಾತ್ರಿ ಒಂದು ಕೆಲಸ ಆಯಿತು ಕಣಣ್ಣ, ನಾನು ಯಾಮಾರ್ಬಿಟ್ಟೆ ಅಂತ ಹೇಳ್ತಾನೆ. ಏನಾಯ್ತಪ್ಪ ಅಂತ ಬಾಬಾಚಾರಿ ಕೇಳ್ತಾನೆ. ರಾತ್ರಿ ಎಲ್ಲ ಸಾಹಸಪಟ್ಟು ತಂತ್ರಪ್ರಯೋಗ ಮಾಡಿ ಎಲ್ಲಿಯ ಭೂತವನ್ನು ವಶಪಡಿಸ್ಕೊಂಡಿದ್ದು, ಅದನ್ನು ಅಮೀರ್ ದಾದಾ ಸೆಳ್ಕೊಂಡು ಹೋಗಿದ್ದು ಮೊದಲಾದ ಸಂಗತಿಗಳನ್ನೆಲ್ಲವನ್ನು ಭದ್ರಯ್ಯ ವಿವರಿಸ್ತಾನೆ. ಆಗ ಪಾಪಾಚಾರಿ ಜೋರಾಗಿ ನಗ್ತಾನೆ. ಯಾಕಣ್ಣ ನಗ್ತಿದ್ದೀರಾ ಅಂತ ಇವನು ಕೇಳಿದಾಗ, ಹ್ಞೂ ಈಗ ಹೋಟೆಲಲ್ಲಿ ತಿಂಡಿ ತಿನ್ನೋಕ್ಕೆ ದುಡ್ಡು ಯಾರು ತಂದು ಕೊಟ್ರು ಗೊತ್ತೇನು ನಿನಗೆ ಅಂದಾಗ, ನನಗೇನು ಗೊತ್ತಿಲ್ಲ ಅಣ್ಣ ಅಂತಾನೆ. ನೀನು ಎಲ್ಲಿ ಭೂತನೇ 10 ರೂಪಾಯಿ ತಂದು ಕೊಡ್ತು ಅಂತಂದಾಗ, ಆ ಎಲ್ಲಿ ಭೂತನ ಅಂತ ಭದ್ರಯ್ಯ ಕುತೂಹಲದಿಂದ ಕೇಳ್ತಾನೆ. ಹೌದು, ಅದು ಎಲ್ಲಿದ್ದ ಗೊತ್ತೇನು? ಈಗ ಹೋಗಿದ್ವಲ್ಲ ಹೋಟೆಲು, ಆ ಹೋಟೆಲ್ನಲ್ಲಿದ್ದ ಗಲ್ಲದಲ್ಲಿದ್ದ ದುಡ್ಡನ್ನೇ ಅದು ತಂದು ಕೊಡ್ತು ಅಂತ ಹೇಳ್ತಾನೆ. ಅವನ ಮಾತನ್ನು ಕೇಳಿ ಭದ್ರಯ್ಯ ಅವಾಕ್ಕಾಗ್ತಾನೆ. ಆಗ ಆ ಪಾಪಾಚಾರಿ ಹೇಳಕ್ಕೆ ಶುರು ಮಾಡ್ತಾನೆ, ರಾತ್ರಿ ನಾನು ಮತ್ತು ನನ್ನ ಶಿಷ್ಯ ಅಮೀರು ಒಂದು ಹಳ್ಳಿ ಕಡೆ ಹೋಗಿದ್ವಿ. ಬರುವಾಗ ತುಂಬ ಕತ್ತಲೆ ಆಗಿತ್ತು, ದಾರಿ ಕಾಣೋದು ಕೂಡ ಕಷ್ಟ ಆಗಿತ್ತು. ಆಗ ಅಮೀರ್ಗೆ ನಾನೇ ವಶ ಮಾಡಿಕೊಟ್ಟಿದ್ದಂತಹ ದೆವ್ವವನ್ನು ಕರೆದು ಲಾಟಿನ ತರೋಕ್ಕೆ ಹೇಳಿದ್ವಿ. ಅದು ನಿನ್ನ ಲಾಟಿನನ್ನು ಕಿತ್ಕೊಂಡು ಬಂತು. ಆದರೆ ನಿನ್ನ ಎಲ್ಲಿ ಭೂತ ಬಂದು ಮತ್ತೆ ಆ ಲಾಟಿನನ್ನು ಹಿಂದಕ್ಕೆ ಕಿತ್ಕೊಂಡೋಯ್ತು. ಸರಿ, ತಿರ್ಗಾ ನಮ್ಮ ವಶದಲ್ಲಿದ್ದ ದೆವ್ವನ ಕಳಿಸಿದ್ವಿ, ಅದು ಲಾಟಿನ ಕಿತ್ಕೊಂಡು ನಮ್ಮ ಹತ್ರ ಬಂತು. ಅವ್ರ ಹಿಂದೆನೆ ಎಲ್ಲಿ ಭೂತನೂ ಬಂತು. ಅಮೀರು ಎಲ್ಲಿ ಭೂತವನ್ನು ಮಾತಾಡಿಸ್ತಾ ತಾನು ಆಗ್ತಾನೆ ಭೂತವಾದ ಸಂಗತಿ ಅದು ವಿವರಣೆ ಕೊಡ್ತು. ತಕ್ಷಣ ಅದರ ವಶೀಕರಣದಲ್ಲಾಗಿರೋ ಒಂದು ಚಿಕ್ಕ ತಪ್ಪು ನನ್ನ ಗಮನಕ್ಕೆ ಬಂತು. ಆ ತಪ್ಪಿನಿಂದಾಗಿ ಅದನ್ನು ಅದರ ಯಜಮಾನನಿಂದ ತಪ್ಪಿಸೋದು ಸಾಧ್ಯ ಅಂತ ನನಗೆ ಗೊತ್ತಾಯಿತು. ತಕ್ಷಣ ಸ್ಮಶಾನಕ್ಕೆ ಬಂದ್ವಿ, ಅದರ ಹೆಣವನ್ನು ತೆಗೆದ್ವಿ, ಹೆಣದ ತೊಡೆಯನ್ನು ಕುಯ್ದು ಅದರಲ್ಲಿ ಅಮೀರ್ನ ತಲೆ ಕೂದಲನ್ನು ಕತ್ತರಿಸಿಟ್ಟು ಮತ್ತೆ ಮುಚ್ಚಿಬಿಟ್ವಿ. ಈಗ ಎಲ್ಲಿ ಭೂತ ತನ್ನ ಹಳೆ ಯಜಮಾನನ್ನ ಮರೆತು ಇನ್ಮೇಲೆ ನೀವೇ ನನ್ನ ಯಜಮಾನರು ಅಂತ ಅಮೀರ್ಗೆ ಹೇಳ್ತು. ಆಮೇಲೆ ಅದರ ಹಳೆ ಯಜಮಾನನಿಗೆ ಈ ಸುದ್ದಿ ಹೇಳಿಬಿಡು ಅಂತ ಈಗಾಗಲೇ ನಮ್ಮ ವಶದಲ್ಲಿದ್ದ ದೆವ್ವಕ್ಕೆ ಹೇಳಿ ಅಲ್ಲಿಂದ ಪೇಟೆಗೆ ಬಂದ್ವಿ ಅಂತ ಪಾಪಾಚಾರಿ ಹೇಳ್ತಾನೆ. ಓ, ಹೀಗ ಸಮಾಚಾರ, ನಾನು ಎಲ್ಲಿ ನಿಮ್ಮ ಹತ್ರನೇ ಇದೆಯಾ ಹಂಗಾದ್ರೆ ಅಂತ ಹೇಳಿದಾಗ ತನ್ನ ಸಾಹಸವೆಲ್ಲ ಹೊಳೆಯಲ್ಲಿ ಹುಣಸೆ ಹಣ್ಣು ತೊಳೆದಂಗೆ ಆಯಿತು ಅಂತ ಭದ್ರಯ್ಯ ಕಂಗಾಲಾಗಿದ್ರೂ ಕೂಡ ಒಂದು ರೀತಿಯ ನವಚೈತನ್ಯ ಬರುತ್ತೆ ಅವನಿಗೆ. ಹೌದು, ನಮ್ಮ ಅಮೀರು ಹತ್ರನೇ ಇದೆ, ಆದರೆ ಈಗ ಅವನಿಗೆ ಪ್ರಾಣ ಸಂಕಟ, ಏಕೆಂದರೆ ಎರಡು ಪ್ರೇತಗಳಿಗೆ ಅವನು ಯಜಮಾನ ಆಗಿದ್ದಾನೆ, ಅದು ಕಷ್ಟದ ಕೆಲಸ ಅಂತ ಪಾಪಾಚಾರಿ ಹೇಳ್ತಾನೆ. ಹಾಗಾದರೆ ನನ್ನ ಎಲ್ಲಿನ ನನ್ನ ವಶಕ್ಕೆ ಕೊಟ್ಬಿಡ್ರಿ ಅಂತ ಭದ್ರಯ್ಯ ಹೇಳ್ತಾನೆ. ತನ್ನ ಬೇಡಿಕೆಗೆ ಏನು ಉತ್ತರ ಕೊಡ್ತಾನೋ ಅಂತ ಕುತೂಹಲದಿಂದ ಪಾಪಾಚಾರಿ ಕಡೆನೇ ನೋಡ್ತಾ ಇರ್ತಾನೆ. ಆಗ ಆತ ಹೇಳ್ತಾನೆ, ಈ ಪ್ರೇತಗಳಿಗೆ ಯಜಮಾನರಾಗಿರೋದು ಯಾವತ್ತಿದ್ರೂ ಅಪಾಯನೇ ಭದ್ರಯ್ಯ. ನೋಡು, ಅಮೀರು ಹತ್ರ ಇರೋ ದೆವ್ವಕ್ಕೆ ಇನ್ನ 3 ವರ್ಷ ಆಯಸ್ಸಿದೆ. ಆಮೇಲೆ ಅದು ತನ್ನ ಲೋಕಕ್ಕೆ ಹೋಗೋದ್ರ ಜೊತೆಗೇನೆ ಅಮೀರ್ನ ಪ್ರಾಣವನ್ನು ಕೂಡ ತಗೊಂಡು ಹೋಗುತ್ತೆ ಅಂತ ಹೇಳ್ತಾನೆ. ಮತ್ತೆ ನಾನು ಎಲ್ಲಿ ಅಂತ ಇವನು ಕೇಳಿದಾಗ, ಅದಕ್ಕೆ ಇನ್ನು 7 ತಿಂಗಳ ಆಯಸ್ಸಿರೋದು, 7 ತಿಂಗಳಿಗೆಲ್ಲ ತಾನು ಸತ್ತು ಹೋಗ್ತೀನಲ್ಲ ಅಂತ ಅಮೀರ್ಗೆ ತುಂಬ ಯೋಚನೆ ಆಗಿದೆ ಅಂತ ಹೇಳಿದಾಗ, ಅಯ್ಯೋ ಹಾಗಾದರೆ ಎಲ್ಲಿ ನನ್ನ ವಶದಲ್ಲಿದ್ದರೂ ಕೂಡ ಇನ್ನು 7 ತಿಂಗಳಿಗೆ ನನ್ನ ಜೀವ ಹೊರಟೋಗುತ್ತೆ ಅಂತ ಭದ್ರಯ್ಯ ಹೇಳಿದಾಗ, ಹೌದು ಅನುಮಾನನೇ ಇಲ್ಲ ಅಂತ ಆತ ಹೇಳ್ತಾನೆ. ಭಯ ಮತ್ತು ವಿಸ್ಮಯಗಳಿಂದ ಭದ್ರಯ್ಯ ಮೌನವಾಗ್ತಾನೆ. ಪಾಪಾಚಾರಿ ಏನೋ ಒಂದು ಯೋಚನೆ ಮಾಡ್ತಾನೆ. ಆಮೇಲೆ ಹೇಳ್ತಾನೆ, ನಾನೊಂದು ಮಾತು ಹೇಳ್ತೀನಿ ಕೇಳ್ತೀಯನಪ್ಪ ಅಂದಾಗ ಹೇಳಿ ಅಂತ ಅವನು ಹೇಳ್ತಾನೆ. ನೀನು ಮನಸ್ಸು ಮಾಡಿದ್ರೆ ಅಮೀರ್ ಜೀವವನ್ನು ಉಳಿಸಬಹುದು ಅಂತ ಹೇಳ್ತಾನೆ. ಅಂದರೆ ಆ 2 ದೆವ್ವಗಳನ್ನ ನನ್ನ ವಶಕ್ಕೆ ಮಡ್ಕೊಳ್ಳೋದು ಅಂತ ನೀವು ಹೇಳ್ತಾ ಇರೋದು ಅಂತ ಭದ್ರಯ್ಯ ತನ್ನ ಜೀವಕ್ಕೆ ಎಲ್ಲಿ ಕುತ್ತು ಬರುತ್ತೋ ಅಂತ ಹೆದರ್ಕೊಂಡು ಗಾಬರಿಯಿಂದ ಕೇಳ್ತಾನೆ. ಇಲ್ಲ ಇಲ್ಲ ಹಂಗಲ್ಲ, ನೀನೇ ಒಂದು ಬೇರೆ ಶಕ್ತಿಯನ್ನು ಸಾಧನೆ ಮಾಡಿಕೊಂಡು ಅಮೀರ್ ವಶದಲ್ಲಿರೋ ದೆವ್ವಗಳನ್ನು ಓಡಿಸಿ ಅವನಿಗೆ ಜೀವದಾನ ಮಾಡಬಹುದು, ಆಮೇಲೆ ನೀನು ಕೂಡ ಸುಖವಾಗಿರಬಹುದು ಅಂತ ಹೇಳ್ತಾನೆ. ಅದೇನೋ ನಿಜ ಕಣ್ಣಣ್ಣ, ನನಗೂ ಶಾನೆ ಆಸೆ ಐತೆ, ಅದಕ್ಕೋಸ್ಕರನೇ ಒಬ್ಬ ಗುರುನ ಹುಡುಕ್ತಿದ್ದೆ, ದೇವ್ರ ಹಾಗೆ ನೀವೇ ಸಿಕ್ಕಿದ್ರಿ ಅಂತ ಹೇಳ್ಬಿಟ್ಟು ಭದ್ರಯ್ಯ ಹೇಳ್ತಾನೆ. ಹಾಗಾದರೆ ನಾನು ಕಲಿಸೋ ವಿದ್ಯೆನ ಕಲಿತೀಯನಪ್ಪ ಅಂದಾಗ ಕಲಿತೀನಣ್ಣ ಅಂತ ಇವನು ಹೇಳ್ತಾನೆ. ಕಲಿತ ಮೇಲೆ ನೀನು ನನಗೆ ತಿರುಮಂತ್ರ ಹಾಕಿದ್ರೆ ಅಂದಾಗ ಧರ್ಮರಾಯನ ಆಣೆಗೂ ಹಂಗೆ ಮಾಡಲ್ಲಣ್ಣ ಅಂತ ಭದ್ರಯ್ಯ ಹೇಳ್ತಾನೆ. ಸಾಧನೆಗೆ ತುಂಬ ಖರ್ಚಾಗತ್ತೆ, ಅಮೀರ್ ವಶದಲ್ಲಿರೋ ದೆವ್ವಗಳು ನಮಗೆ ಬೇಕಾದ ಸಾಮಾನುಗಳನ್ನೆಲ್ಲ ಒದಗಿಸುತ್ತೆ, ಆದರೆ ನೀನು ಮಾತ್ರ ತುಂಬ ಗಟ್ಟಿ ಮನಸ್ಸು ಮಾಡಬೇಕು ಅಂತ ಪಾಪಾಚಾರಿ ಹೇಳ್ತಾನೆ. ಮಾಡ್ತೀನಣ್ಣ ಅಂತ ಇವನು ಒಪ್ಕೊತಾನೆ. ಸರಿ, ಈಗ ನೀನು ಕಲಿಯೋದು ಎಲ್ಲಕ್ಕಿಂತ ಮಹಾವಿದ್ಯೆ, ಅದು ಶ್ರೀಚಕ್ರ ಅಂತ ಹೇಳಿದಾಗ ಈ ವಿದ್ಯೆಯಿಂದ ಗಣೇಶನ ಶಕ್ತಿನ ಮಟ್ಟ ಹಾಕಬಹುದೇನಣ್ಣ ಅಂತ ಭದ್ರಯ್ಯ ಕೇಳ್ತಾನೆ. ಹಾಕಬಹುದು ಅಂತ ಪಾಪಾಚಾರಿ ಹೇಳ್ತಾನೆ. ಹಂಗಾದ್ರೆ ಪರವಾಗಿಲ್ಲ, ಎಷ್ಟು ಕಷ್ಟ ಆದರೂ ನಾನು ಕಲಿತೀನಿ ಅಂತ ಭದ್ರಯ್ಯ ಅತಿ ಉತ್ಸಾಹದಿಂದ ನುಡಿಯೋ ಹೊತ್ತಿಗೆ ಅವರಿಬ್ಬರು ಹಳೆ ಲಾಲ್ಬಾಗ್ ರಸ್ತೆ ಹತ್ರ ಅಕ್ಕಿ ತಿಮ್ಮನಹಳ್ಳಿ ಕಡೆಗಿರೋ ತೋಟಗಳ ಸಾಲಿನ ಹತ್ರಕ್ಕೆ ಬಂದಿರ್ತಾರೆ. ನಿರ್ಜನವಾಗಿದ್ದ ಒಂದು ತೋಟದ ಒಳಗೆ ಪಾಪಾಚಾರಿ ಪ್ರವೇಶ ಮಾಡ್ತಾನೆ.
ಯಾವ ಬೆಳೆಯನ್ನು ಬೆಳೆದೆ ಭೂಮಿಯನ್ನು ಕೂಡ ಹದ ಮಾಡದೆ ಬೇಲಿನ ಮಾತ್ರ ಹಾಕಿದ್ದ ಆ ತೋಟದ ಒಳಗೆ ಭದ್ರಯ್ಯ ನಡೀತಾನೆ. ಇಬ್ಬರು ತೋಟದ ಮಧ್ಯದಲ್ಲಿದ್ದ ಕಪ್ಪು ಹೆಂಚಿನ ಒಂದು ಚಿಕ್ಕ ಮನೆಯನ್ನು ಸೇರ್ತಾರೆ. ಅಲ್ಲಿ ಅಮೀರ್ ಕೂತಿರ್ತಾನೆ. ಮುಗುಳು ನಗೆಯಿಂದಲೇ ಅವನು ತನ್ನ ಗುರುವನ್ನು ಸ್ವಾಗತಿಸ್ತಾನೆ. ಆ ಪಾಪಾಚಾರ್ಯ ಅವನಿಗೆ ಭದ್ರಯ್ಯನ ಪರಿಚಯವನ್ನು ಮಾಡಿಕೊಡ್ತಾನೆ. ತುಂಬ ಖುಷಿ ಆಯಿತು, ಬನ್ನಿ ಕೂತ್ಕೊಳ್ಳಿ ಅಂತ ಭದ್ರಯ್ಯನ ಕಡೆ ಹೇಳಿಬಿಟ್ಟು ಇವನು ಅಮೀರು ಕೂತ್ಕೊಳ್ಳೋಕೆ ಹೇಳ್ತಾನೆ. ಆಗ ಪಾಪಾಚಾರ್ಯ ಕೇಳ್ತಾನೆ, ನೀನು ಟಿಫನ್ ಮಾಡೋಕ್ಕೆ ಹೋಗ್ಲಿಲ್ವಾ ಅಮೀರು ಅಂದಾಗ, ಇಲ್ಲ ಗುರು, ಸಾಹುಕಾರ ಬಂದಿದ್ರು, ಅವ್ರ ಹತ್ರ ಮಾತಾಡ್ತಿದ್ದೆ ಅಂತೇಳಿ ಹೇಳಿದಾಗ, ಏನಪ್ಪ ಸಮಾಚಾರ ಅಂತ ಕೇಳಿದಾಗ, ತುಂಬ ಗರಂ ಆಗ್ಬಿಟ್ಟಿದ್ದಾರೆ, ಅವ್ರಿಗೆ ಕೊಟ್ಟ ಮಾತನ್ನು ನಾವು ಉಳಿಸ್ಕೊಂಡಿಲ್ವಂತೆ ಅಂತ ಅಮೀರ್ ಹೇಳ್ತಾನೆ. ಕಾಲ ಕೂಡದೆ ಇದ್ರೆ ಏನು ಮಾಡೋಕ್ಕಾಗತ್ತಪ್ಪ ಅಂತ ಪಾಪಾಚಾರ್ಯ ಹೇಳ್ತಾನೆ. ನಿಮ್ಮ ಕೆಲಸ ಆಗೋವರೆಗೂ ನನ್ನ ಕಾಲು ಕಟ್ಟಿದ್ರಿ, ಈಗ ನಾನೇ ಬಂದು ನಿಮ್ಮ ಕಾಲ ಕಟ್ಟ ಹಂಗಾಗಿದೆ ಅಂತ ಅಂದ್ರು ಗುರುಗಳೇ ಅಂತ ಅಮೀರ್ ಹೇಳ್ತಾನೆ. ನಿಜ ಅಮೀರು, ಅವ್ರ ಕಾಲು ಕಟ್ಟದೇ ಇದ್ರೆ ನಿನಗೆ ಪ್ರೇತ ವಶ ಮಾಡ್ಕೊಳ್ಳೋಕೆ ಆಗ್ತಿತ್ತಾ ಅಂತ ಇವರು ಪಾಪಾಚಾರ್ಯ ಹೇಳ್ತಾನೆ. ಇಲ್ಲ ಗುರುಗಳೇ ಅಂತ ಅಮೀರ್ ತಲೆ ಆಡಿಸ್ತಾನೆ. ಸರಿ, ಅವರ ಋಣವನ್ನು ತೀರಿಸ್ಬಿಡೋಣ ಅಂತ ಹೇಳ್ಬಿಟ್ಟು ಪಾಪಾಚಾರಿ ಒಳಗಿನ ಕೋಣೆಗೆ ಹೋಗ್ತಾನೆ. ಅಮೀರ್ ಸಹ ಅವನನ್ನು ಹಿಂಬಾಲಿಸ್ತಾನೆ. ಇನ್ನು ಆ ತೋಟದ ಕತೆ ಏನು ಅಂದರೆ, ಆ ತೋಟದ ಯಜಮಾನ ರಾಮಲಿಂಗಂ ಚೆಟ್ಟಿಯಾರ್ ಅಂದ್ಬಿಟ್ಟು ಹಳೆಯ ಮದ್ರಾಸ್ ರಸ್ತೆಗೆ ಹತ್ತಿರ ಇದ್ದಂತಹ ಹಲಸೂರಿನ ಮಹಡಿ ಮನೆ ಒಂದರಲ್ಲಿ ಅವರು ವಾಸ ಮಾಡ್ತಿದ್ರು. ಆ ಮನೆಯಲ್ಲಿ ನಿಧಿ ಅಡಗಿದೆ ಅನ್ನೋದು ಅವರ ಅಜ್ಜಂತಿರ ಕಾಲದಿಂದಲೂ ಪ್ರತೀತಿ ಇತ್ತು. ಆದರೆ ಒಂದು ಮಹಾಸರ್ಪ ಆ ನಿಧಿಗೆ ಕಾವಲಾಗಿದೆ, ಹಾಗಾಗಿ ಅದನ್ನು ಅಗದು ತೆಗೆಯೋದು ಸಾಧ್ಯ ಇಲ್ಲ ಅಂತ ಹೇಳ್ಬಿಟ್ಟು ಯಾರು ಆ ಪ್ರಯತ್ನಕ್ಕೆ ಕೈ ಹಾಕಿರೋದಿಲ್ಲ. ರಾಮಲಿಂಗಂ ಮಾತ್ರ ಅದನ್ನು ಹೇಗಾದರೂ ಮಾಡಿ ತಾನು ಹೊರಗೆ ತೆಗಿಬೇಕು ಅಂತ ಸಂಕಲ್ಪ ಮಾಡಿ ಒಬ್ಬ ಮಂತ್ರವಾದಿಯ ಮೊರೆ ಹೊಕ್ಕಿರ್ತಾನೆ. ಆದರೆ ಆ ಮಂತ್ರವಾದಿ ಇವನಿಂದ ಸಾವಿರಗಟ್ಟಲೆ ಹಣವನ್ನು ಸುಲಿದು ಒಂದು ರಾತ್ರಿ ಹೇಳದೆ ಕೇಳದೆ ಪರಾರಿಯಾಗಿರ್ತಾನೆ. ಇದರಿಂದ ಬೇಜಾರು ಮಾಡಿಕೊಂಡ ರಾಮಲಿಂಗಮು ಮನಃಶಾಂತಿಗೋಸ್ಕರ ಪಂದಾನಲ್ಲೂರಿನಲ್ಲಿದ್ದ ತಮ್ಮ ಬಂಧುಗಳೊಬ್ಬರ ಮನೆಗೆ ಬಂದಾಗ ಆಕಸ್ಮಿಕವಾಗಿ ಇದೇ ಪಾಪಾಚಾರ್ಯ ಪರಿಚಯ ಆಗಿರುತ್ತೆ. ಕ್ರಮೇಣ ಅವರಿಬ್ಬರು ಆಪ್ತ ಸ್ನೇಹಿತರು ಕೂಡ ಆಗ್ತಾರೆ. ರಾಮಲಿಂಗಂ ತಾವು ಮೋಸ ಹೋದ ಸಂಗತಿಯನ್ನು ಗೆಳೆಯನ ಹತ್ರ ಹೇಳ್ಕೊಂಡಿರ್ತಾನೆ. ತಾನು ಬೆಂಗಳೂರಿಗೆ ಬಂದು ಹೇಗಾದರೂ ಮಾಡಿ ಆ ನಿಧಿಯನ್ನು ತೆಗೆಸ್ಕೊಡ್ತೀನಿ ಅಂತ ಪಾಪಾಚಾರ್ಯ ಅವರಿಗೆ ಮಾತು ಕೂಡ ಕೊಟ್ಟಿರ್ತಾನೆ. ಈ ಮಿತ್ರ ಕೊಟ್ಟ ಭರವಸೆಯಿಂದ ರಾಮಲಿಂಗಂಗೆ ಸ್ವಲ್ಪ ನೆಮ್ಮದಿನೂ ಆಗಿರುತ್ತೆ. ಆತ ಕೂಡ ಬೆಂಗಳೂರಿಗೆ ಹಿಂತಿರುಗಿ ಬಂದಿರ್ತಾನೆ. ಈ ಸ್ನೇಹ ಪ್ರಸಂಗ ಆದ ಕೆಲವು ದಿನಗಳಲ್ಲಿ ಪಾಪಾಚಾರ್ಯ ಶಕ್ತಿಯನ್ನು ಅವನ ಶಿಷ್ಯ ನಾಶ ಮಾಡಿಬಿಟ್ಟಿರ್ತಾನೆ. ಮೂಲೆಗೆ ಬಿದ್ದ ಗುರು ಶಿಷ್ಯನಿಗೆ ಮುಖ ತೋರ್ಸಕ್ಕಾಗದೆ ಬೆಂಗಳೂರಿಗೆ ಓಡ್ ಬಂದಿರ್ತಾನೆ. ರಾಮಲಿಂಗಂ ಅವರ ಮೊರೆ ಹೊಕ್ಕು ಅವರಿಗೆ ವಿಷಯವನ್ನು ಕೂಡ ತಿಳಿಸಿದಾಗ ಇದೇ ಪಾಪಾಚಾರಿಗೆ ಆತ ಆಶ್ರಯ ಕೊಟ್ಟಿರ್ತಾನೆ. ಈ ಶ್ರೀಮಂತ ಮಿತ್ರರ ಸಹಾಯದಿಂದಲೇ ಸ್ಮಶಾನದ ಕಾವಲುಗಾರನ ಪರಿಚಯವನ್ನು ಮಾಡಿಕೊಂಡ ಈ ಪಾಪಾಚಾರಿ ರಾಮಲಿಂಗಂ ಅವರ ಮನೆಯ ಆಳು ಅಮೀರನಿಗೆ ಪ್ರೇತವನ್ನು ವಶ ಮಾಡಿ ಕೊಟ್ಟಿರ್ತಾನೆ. ಆ ನಂತರವೇ ಅವರಿಬ್ಬರು ಈ ತೋಟದಲ್ಲಿ ವಾಸ ಮಾಡೋಕ್ಕೆ ಶುರು ಮಾಡಿರ್ತಾರೆ. ಇನ್ನು ಅಮೀರನ್ಗೆ ವಶವಾದ ದೆವ್ವದಿಂದ ಆ ಮನೆಯಲ್ಲಿ ನಿಧಿ ಅಡಗಿದೆ ಅನ್ನೋ ವಿಷಯ ಖಚಿತ ಆಗುತ್ತೆ. ಆ ದೆವ್ವ ಸ್ಥಳದ ನಿರ್ದೇಶನವನ್ನು ಕೂಡ ಮಾಡಿರುತ್ತೆ. ಹಾಗಾಗಿ ರಾಮಲಿಂಗಂ ಅವ್ರಿಗೆ ಆತುರ ಹೆಚ್ಚಾಗಿರುತ್ತೆ. ಆದರೆ ಆ ನಿಧಿಯನ್ನು ತೆಗೆಯೋಕ್ಕೆ ದೆವ್ವದ ಕೈಯಲ್ಲಿ ಸಾಧ್ಯ ಇಲ್ಲ ಅಂತ ಗೊತ್ತಾದಾಗ ಅವರ ಉತ್ಸಾಹ ಅಡಗಿ ಹೋಗುತ್ತೆ. ನೀವೇನು ಯೋಚನೆ ಮಾಡಬೇಡಿ ರಾಮಲಿಂಗಂ, ನಾನು ಯಾರಾದರೂ ಒಬ್ಬರನ್ನು ಕರ್ಕೊಂಡು ಬಂದು ಅವನಿಗೆ ಶಕ್ತಿ ಸಾಧನೆಯನ್ನು ಮಾಡಿಸಿ ನಿಮಗೆ ನಿಧಿ ತೆಗೆಸ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಪಾಪಾಚಾರ್ಯ ಆತನಿಗೆ ಸಮಾಧಾನ ಮಾಡಿರ್ತಾನೆ. ಆದರೆ ಸುಮಾರು 2 ತಿಂಗಳು ಕಳೆದ್ರೂ ಕೂಡ ಈ ವಿಷಯದ ಬಗ್ಗೆ ಯಾವ ಪ್ರಗತಿನೂ ಮುಂದಕ್ಕೆ ಹೋಗಿರೋದಿಲ್ಲ. ಇದರಿಂದ ರಾಮಲಿಂಗಂಗೆ ತುಂಬ ಬೇಜಾರಾಗಿರುತ್ತೆ. ಹಾಗಾಗಿ ಆ ದಿನ ಆತ ತುಂಬ ಕೋಪದಿಂದಲೇ ಆ ತೋಟದ ಮನೆಗೆ ಬಂದು ಹೋಗಿರ್ತಾನೆ. ಆಗ ಈ ಪಾಪಾಚಾರಿ ಹೇಳಿರ್ತಾನೆ, ಅಮೀರ್, ನಾನು ಯಾವಾಗಲೂ ಸತ್ಯ ಮೀರಿದವನಲ್ಲ, ದ್ರೋಹ ಮಾಡಿದವನು ಕೂಡ ಅಲ್ಲನು. ಸಾಹುಕಾರರಿಗೆ ಕೊಟ್ಟ ಮಾತು ಉಳಿಸ್ಕೊಳ್ದಿದ್ರೆ ಭಗವಂತ ನನ್ನನ್ನು ಮೆಚ್ಚೋದಿಲ್ಲ ಅಂತ ಹೇಳ್ತಾನೆ. ನಿಜ ಗುರು, ನಿಮ್ಮ ಧರ್ಮನೇ ನಿಮ್ಮನ್ನು ಕಾಪಾಡ್ತಾ ಇದೆ ಅಂತ ಅಮೀರ್ ಹೇಳ್ತಾನೆ. ಈಗ ನೋಡು, ಈ ಭದ್ರಯ್ಯನಿಗೆ ಶಕ್ತಿ ವಿದ್ಯೆಯನ್ನು ಕಲಿಸೋಣ ಅಂತ ಕರ್ಕೊಂಡು ಬಂದಿದ್ದೀನಿ, ನೀನೇನು ಹೇಳ್ತೀಯಾ ಅಂತ ಕೇಳಿದಾಗ, ಆಗಬಹುದು ಗುರುಗಳೇ, ಭದ್ರಯ್ಯನಿಂದ ಸಾಹುಕಾರರ ಕೆಲಸ ಆದರೆ ಸರಿ ಅಂತ ಅಮೀರ್ ಹೇಳ್ತಾನೆ. ಸರಿ, ಹಾಗಾದರೆ ಇವತ್ತೇ ಸಾಧನೆ ಪ್ರಾರಂಭ ಮಾಡಿಬಿಡೋಣ ಅಂತ ಪಾಪಾಚಾರಿ ಹೇಳ್ತಾನೆ. ಸರಿ, ಏನೇನು ಬೇಕು ಹೇಳಿ, ಎಲ್ಲ ಸರಬರಾಜು ಮಾಡಿಸ್ತೀನಿ ಅಂತ ಅಮೀರ್ ಹೇಳ್ತಾನೆ. ತಕ್ಷಣ ಪಾಪಾಚಾರ್ಯ ಭದ್ರಯ್ಯನನ್ನು ಕರೀತಾನೆ. ಇವತ್ತಿನಿಂದ ಸಾಧನೆ ಶುರು ಮಾಡೋಣವಾ, ನಿನಗೆ ಒಪ್ಪಿಗೆನಾ ಅಂತ ಕೇಳಿದಾಗ, ಆಗ್ಲಣ್ಣ, ನಾನು ಅದಕ್ಕೆ ತಯಾರಾಗಿದ್ದೀನಿ ಅಂತ ಕೂಡ ಭದ್ರಯ್ಯ ಹೇಳಿರ್ತಾನೆ. ಶಕ್ತಿ ಸಾಧನೆ ಆಗೋವರೆಗೂ, ಶಕ್ತಿ ಸಿದ್ಧಿ ಆಗೋವರೆಗೂ ನಮ್ಮ ಮಾತನ್ನು ನೀನು ಮೀರಬಾರ್ದು, ಆಮೇಲೂ ಕೂಡ ನಮ್ಮ ಮಾತಿಗೆ ನೀನು ಬೆಲೆ ಕೊಡಬೇಕು ಅಂತ ಪಾಪಾಚಾರ್ಯ ಹೇಳಿದಾಗ, ಆಗ್ಲಣ್ಣ, ಆಡಿದ ಮಾತಿಗೆ ನಾನು ತಪ್ಪೋದಿಲ್ಲ, ಈ ಜೀವ ಇರೋವರೆಗೂ ನೀವು ಹೇಳ್ದಂಗೆ ಕೇಳ್ಕೊಂಡು ಬಿದ್ದಿರ್ತೀನಿ ಅಂತ ಹೇಳ್ತಾನೆ. ಒಳ್ಳೇದು, ಒಳ್ಳೆ ಶಿಷ್ಯನೇ ಸಿಕ್ಕಿದ್ಯಾ ನನಗೆ, ಇವತ್ತಿಂದ ಶುರು ಮಾಡಿಬಿಡೋಣ ಅಂತ ಪಾಪಾಚಾರಿ ಹೇಳ್ತಾನೆ. ಆಗ ಆತ ಹೇಳ್ತಾನೆ, ಅಮೀರು, ನಿನ್ನ ದೆವ್ವಗಳಿಗೆ ಹೇಳಿಬಿಟ್ಟು ಪೂಜೆ ಸಾಮಾನುಗಳಿಗೆ ಏರ್ಪಾಟು ಮಾಡು, ಮೊದಲು ಬಣ್ಣದ ಡಬ್ಬಗಳು ಬೇಕು ಅಂತ ಹೇಳಿದಾಗ ತರಿಸ್ತೀನಿ ಗುರುಗಳೇ ಅಂತ ಹೇಳ್ತಾನವನು. ಅಷ್ಟರಲ್ಲಿ ನಾನು ಭದ್ರಯ್ಯ ಸ್ನಾನ ಮಾಡ್ಕೊಂಡು ಬರ್ತೀವಿ ಅಂತ ಪಾಪಾಚಾರಿ ಏನು ಮಾಡ್ತಾನೆ, ಭದ್ರಯ್ಯನನ್ನು ಕರ್ಕೊಂಡು ತೋಟದಲ್ಲಿ ಇದ್ದಂತಹ ಒಂದು ಕಲ್ಯಾಣಿಯಲ್ಲಿ ಸ್ನಾನಕ್ಕೆ ಹೋಗ್ತಾರೆ. ಇವತ್ತು ಅರ್ಧ ರಾತ್ರಿವರೆಗೂ ನೀನು ಹಸಿವು ಬಾಯಾರಿಕೆಗಳನ್ನು ಮರೆತು ನೀರಲ್ಲೇ ಇರಬೇಕು ಅಂತ ಹೇಳ್ಬಿಟ್ಟು ಪಾಪಾಚಾರಿ ಹೇಳ್ತಾನೆ. ಪಾಪಾಚಾರಿ ತಾನು ಸ್ನಾನ ಮುಗಿಸಿ ಮನೆಗೆ ಹೋಗ್ತಾನೆ. ಅಷ್ಟರಲ್ಲಿ ಅಮೀರ್ ಬಣ್ಣದ ಡಬ್ಬೆಗಳನ್ನು ಸಿದ್ಧ ಮಾಡಿರ್ತಾನೆ. ಪಾಪಾಚಾರಿ ಮೌನವಾಗಿ ನಾರಾಯಣನ ಧ್ಯಾನ ಮಾಡಿ ಆನಂತರ ಬಣ್ಣದ ಡಬ್ಬಗಳನ್ನು ತಗೊಂಡು ಕಲ್ಯಾಣಿ ಹತ್ರಕ್ಕೆ ಬರ್ತಾನೆ. ಅಮೀರು, ಯಾವಾಗಲೂ ನನ್ನ ಹತ್ರನೇ ಇರಬೇಕು, ನಾನು ಕೇಳಿದ ಬಣ್ಣಗಳನ್ನು ಬೇಗ ಬೇಗ ತಕ್ಕೊಡ್ಬೇಕು ಅಂತ ಹೇಳಿದಾಗ, ಆಗಲಿ ಗುರುಗಳೇ ಅಂತ ಹೇಳ್ಬಿಟ್ಟು ಅಮೀರ್ ಒಪ್ಕೊತಾನೆ. ಪಾಪಾಚಾರಿ ಕಲ್ಯಾಣಿಯ ಮೆಟ್ಲುಗಳನ್ನು ಎಣಿಸ್ತಾನೆ. ಅನಂತರ ಕೆಳಭಾಗದಲ್ಲಿ 10 ಮೆಟ್ಲುಗಳನ್ನು, ಮೇಲ್ಭಾಗದಲ್ಲಿ 10 ಮೆಟ್ಲುಗಳನ್ನು ಬಿಟ್ಟು ಕೆಂಪು ಬಣ್ಣದಿಂದ ಗುರುತು ಹಾಕ್ತಾನೆ. ಚೌಕಾಕಾರವಾಗಿ ಉಳಿದ ಮೆಟ್ಟಿಲುಗಳ ಮೇಲೆ ವಿವಿಧ ಬಣ್ಣಗಳಿಂದ ಅಲಂಕೃತವಾಗಿ ಮೆಟ್ಟಿಲು ಮೆಟ್ಟಿಲಾದ ಮೇರು ಪ್ರಸ್ಥಾನ ರೀತಿ ಶ್ರೀಚಕ್ರವನ್ನು ಅತ್ಯಂತ ವೇಗವಾಗಿ ಬರೆದು ಮುಗಿಸ್ತಾನೆ. ಅದು ಸುಮಾರು ರಾತ್ರಿ 10 ಗಂಟೆ ಹೊತ್ತಿಗೆ. ಅಮೀರು, ನಿನ್ನ ಎಲ್ಲಿ ಭೂತವನ್ನು ಸ್ಮಶಾನಕ್ಕೆ ಕಳಿಸಿ ಅಲ್ಲೊಂದು ತಲೆಬುರುಡೆ ಅಥವಾ ನಿನ್ನೆ ಅಥವಾ ಮೊನ್ನೆ ಸತ್ತ ಹೆಣದ 32 ಹಲ್ಲುಗಳನ್ನು ತರಿಸು ಅಂತ ಹೇಳಿದಾಗ, ಆಯಿತು ಗುರುವೇ ಅಂತ ಅವನು ಹೇಳ್ತಾನೆ. ಮಾಂಸ ಮದ್ಯ ಎಲ್ಲ ಸಿದ್ಧ ಆಗಿದೆಯಾ ಅಂದಾಗ, ಆಗಿದೆ, ಎಲ್ಲ ಮಧ್ಯಾಹ್ನನೇ ತರಿಸಿಟ್ಟಿದ್ದೀನಿ ಅಂತ ಅಮೀರ್ ಹೇಳ್ತಾನೆ. ಸರಿ, ಹಾಗಾದರೆ ಎಲ್ಲಿ ಭೂತನ ಬೇಗ ಕಳಿಸು, ಹಾಗೆ ಊಟಕ್ಕೂ ಏರ್ಪಾಟು ಮಾಡು ಅಂತ ಹೇಳಿದಾಗ, ಹೊರಟೆ ಗುರುಗಳೇ ಅಂತ ಹೇಳ್ಬಿಟ್ಟು ಅವನು ಹೊರಟೋಗ್ತಾನೆ. ಅವನು ಹೋದ್ಮೇಲೆ ಈ ಪಾಪಾಚಾರಿ ತಾನು ಬರೆದ ಶ್ರೀಚಕ್ರವನ್ನು ನಿಧಾನವಾಗಿ ಪರೀಕ್ಷೆ ಮಾಡ್ತಾನೆ. ಅ ಕ ಚ ಟ ತ ಪ ಯ ಮೊದಲಾದ 64 ವರ್ಣಗಳುಳ್ಳ ಷಟ್ಚಕ್ರ ದಳಗಳು ಶಾಸ್ತ್ರೀಯವಾದ ಬಣ್ಣ, ರಶ್ಮಿ, ಸ್ಪಂದನಗಳಿಂದ ನಿರ್ಮಿತವಾಗಿರುತ್ತೆ. ತ್ರೈಲೋಕ್ಯ ಮೋಹನ, ಸರ್ವಶಾಪ ಪರಿಪೂರಿತ, ಸರ್ವ ಸಂಕ್ಷೋಭಣಿ, ಸರ್ವ ಸೌಭಾಗ್ಯದಾಯಿನಿ, ಸರ್ವಾರ್ಥ ಸಾಧಿಕ, ಸರ್ವರತ್ನಾಕರ, ಸರ್ವರೋಗಹರ, ಸರ್ವಸಿದ್ಧಿಪ್ರದ, ಸರ್ವಾನಂದಮಯ ಅಂತಕ್ಕಂಥ 9 ಆವರಣಗಳನ್ನು ಯಾವುದೇ ಲೋಪದೋಷ ಇಲ್ಲದೆ ರಚನೆ ಮಾಡಿರ್ತಾನೆ. ಈ ಮನೋಹರವಾದ ಚಕ್ರವನ್ನು ನೋಡಿ ತಾನೇ ಸಂತೋಷ ಪಡ್ತಾನೆ. ಚತುರ್ಮೂಲೆಗಳಲ್ಲಿ ರಕ್ಷಾ ದೇವತೆಗಳನ್ನು ಸ್ಥಾಪನೆ ಮಾಡ್ತಾನೆ. ಈಶಾನ್ಯದಲ್ಲಿ ಗಣಪತಿ, ವಾಯುವ್ಯದಲ್ಲಿ ವಟುಕ, ನೈಋತ್ಯದಲ್ಲಿ ದುರ್ಗಾ, ಆಗ್ನೇಯದಲ್ಲಿ ಕ್ಷೇತ್ರಪಾಲಕರನ್ನು ನಿರ್ಮಿಸೋ ಹೊತ್ತಿಗೆ ಅಮೀರ್ ತಲೆಬುರುಡೆ ಮತ್ತು ಹೆಣದ ಹಲ್ಲುಗಳ ಜೊತೆಗೆ ಬಂದು ನಿಂತ್ಕೋತಾನೆ. ಪಾಪಾಚಾರಿ ನೀರಲ್ಲಿ ಕೂತಿದ್ದ ಭದ್ರಯ್ಯನನ್ನು ಕರೀತಾನೆ, ಚಕ್ರ ಪ್ರದಕ್ಷಿಣೆ ಮಾಡಿಸ್ತಾನೆ. ಆನಂತರ ಅವನ ಕೈಯಲ್ಲಿ ಅಮೀರ್ ತಂದಿದ್ದ ತಲೆಬುರುಡೆಗೆ ಮಾ ಪಂಚಗಳಿಂದ ಪೂಜೆ ಮಾಡಿಸ್ತಾನೆ. ಅದೇ ರೀತಿ ಹೆಣದ 32 ಹಲ್ಲುಗಳಿಗೂ ಒಂದು ಕೆಂಪು ದಾರಕ್ಕೂ ಪೂಜೆ ಮಾಡ್ತಾನೆ. ಪಾಪಾಚಾರಿಯ ಆದೇಶದ ಹಾಗೆ ಭದ್ರಯ್ಯ ತನ್ನ ಎಡಗೈಗೆ ಕೆಂಪು ದಾರವನ್ನು ಕಟ್ಕೊಳ್ತಾನೆ. ಅಲ್ಲಿಗೆ ಆವತ್ತಿನ ಕಾರ್ಯಕ್ರಮ ಮುಗಿಯುತ್ತೆ. ರಾತ್ರಿ ಸುಮಾರು 2 ಗಂಟೆ ಆಗಿರುತ್ತೆ. ಆ ಸಮಯದಲ್ಲಿ 3 ಜನರು ಊಟವನ್ನು ಮಾಡಿ ಮುಗಿಸ್ತಾರೆ.
ಮೊದಲನೇ ಕೋಳಿ ಕೂಗೋ ಹೊತ್ತಿಗೆ ಎದ್ದು ಮತ್ತೆ ಪೂಜೆ ಪ್ರಾರಂಭ ಮಾಡಬೇಕು. ನೀನು ಹೋಗ್ಬಿಟ್ಟು ಕಲ್ಯಾಣಿಯಲ್ಲೇ ಸ್ವಲ್ಪ ಹೊತ್ತು ಮಲ್ಕೋ ಭದ್ರಯ್ಯ, ನಾನು ಬಂದು ಎಬ್ಬಿಸ್ತೀನಿ ಅಂತ ಪಾಪಾಚಾರಿ ಹೇಳ್ತಾನೆ. ಹಾಗೆ ಆಗಲಿ ಅಂತ ಹೇಳ್ಬಿಟ್ಟು ಕಲ್ಯಾಣಿ ಕಡೆಗೆ ಭದ್ರಯ್ಯ ಹೊರಡ್ತಾನೆ. ಆದರೆ ಅವನಿಗೆ ನಿದ್ದೆ ಬರೋದಿಲ್ಲ. ಈ ಶ್ರೀಚಕ್ರ ಸಾಧನೆಗೆ ಎಷ್ಟು ದಿನ ಹಿಡಿಯುತ್ತೋ ಅನ್ನೋದು ಅವನ ಯೋಚನೆ ಆಗಿರುತ್ತೆ. ಹಾಗೆ ಸಮಯ ಕಳೀತಾ ಕಳೀತಾ ಮೊದಲನೇ ಕೋಳಿ ಕೂಗುತ್ತೆ. ಪಾಪಾಚಾರಿ ಕಲ್ಯಾಣಿಯಲ್ಲಿ ಹಾಜರಾಗ್ತಾನೆ. ಅವನು ಭದ್ರಯ್ಯ ಇಬ್ಬರು ಸ್ನಾನವನ್ನು ಮುಗಿಸ್ತಾರೆ. ಸಾಧನಾ ಕಾರ್ಯಕ್ರಮವನ್ನು ಕೂಡ ಪ್ರಾರಂಭ ಮಾಡ್ತಾರೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.